ಇದು ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಕಬ್ಬಿಣ ಉತ್ಪಾದಿಸುವಂತಹ ಜಿಲ್ಲೆ. ಇದು ಗಣಿಗಳ ನಾಡು Ballari. Welcome to the series of ಗಂಧದ ಗುಡಿ. ಇದು ರಾಜ್ಯೋತ್ಸವದ ಸಂಭ್ರಮ ದಿನ ಇಪ್ಪತ್ಮೂರು. ಬಳ್ಳಾರಿಯ ಸಂಡೂರು ಮ್ಯಾಂಗನೀಸ್ ಮತ್ತು ಕಬ್ಬಿಣದ ಅದಿರಿಗೆ ಅಷ್ಟೇ ಅಲ್ಲದೆ ಸುಂದರವಾದಂತಹ ನೈಸರ್ಗಿಕ ಸೊಬಗನ್ನ ಹೊಂದಿದೆ. ಮಹಾತ್ಮ ಗಾಂಧಿಯವರು ಈ ಸಂಡೂರಿಗೆ ಭೇಟಿ ನೀಡಿದಾಗ "ಸಿ ಸಂಡೂರ್ ಇನ್ ಸೆಪ್ಟೆಂಬರ್" ಅನ್ನೋ ಕರೆ ನೀಡಿದ್ದರು. ಅಂದರೆ ಸಂಡೂರನ್ನ ನೋಡ್ಬೇಕಾದ್ರೆ ಸೆಪ್ಟೆಂಬರ್ನಲ್ಲಿಯೇ ನೋಡಿ, ಅಷ್ಟು ಸುಂದರವಾಗಿ ಕಾಣುತ್ತದೆ ಅಂತ. ಕರ್ನಾಟಕದಲ್ಲಿಯೇ ಏಕೈಕ ಕರಡಿಗಳ ಅಭಯಾರಣ್ಯ ಈ ಜಿಲ್ಲೆಯ ದರೋಜಿಯಲ್ಲಿದೆ. ಇಲ್ಲಿ ನೂರ ಐವತ್ತಕ್ಕಿಂತ ಹೆಚ್ಚು ಕರಡಿಗಳಿವೆ. ಈ ಜಿಲ್ಲೆಯು ಕರ್ನಾಟಕದಲ್ಲಿಯೇ ಮೊಟ್ಟಮೊದಲು ವಿಮಾನ ಸಂಪರ್ಕ ಪಡೆದಂತಹ ಜಿಲ್ಲೆ. ಕರ್ನಾಟಕದ ಶ್ರೀಮಂತ ಜಿಲ್ಲೆಗಳಲ್ಲಿ ಈ ಜಿಲ್ಲೆಯು ಒಂದು. ಈ ಜಿಲ್ಲೆಯನ್ನ ganinadu, steel city of Karnataka, city of mines ಅಂತ ಕರೀತಾರೆ. ಕರ್ನಾಟಕದ ಎರಡನೇ ಅತಿ ದೊಡ್ಡ ಉಷ್ಣ ವಿದ್ಯುತ್ ಸ್ಥಾವರ ಈ ಜಿಲ್ಲೆಯ ಕುಡಿತಿನಿ ಎಂಬಲ್ಲಿದೆ. ಬಳ್ಳಾರಿಯ ಸಂಗನಕಲ್ಲು ಶಿಲಾಯುಗದ ಸ್ಥಳವಾಗಿದೆ. ಇಲ್ಲಿ ಶಿಲಾಯುಗದಲ್ಲಿದ್ದಂತಹ ಆದಿಮಾನವರ ಕುರುಹುಗಳು ಮತ್ತು ಅವಶೇಷಗಳನ್ನ ನೋಡಬಹುದು. ಪುನೀತ್ ರಾಜ್ಕುಮಾರ್ ಅವರ ಇಪ್ಪತ್ತ್ ಮೂರು ಅಡಿ ಎತ್ತರದ ಸ್ಟ್ಯಾಚ್ಯೂ ಈ ಜಿಲ್ಲೆಯಲ್ಲಿ ಕಾಣಬಹುದು. ಸಂಡೂರು ಕುಮಾರಸ್ವಾಮಿ ದೇವಾಲಯ, ದುರ್ಗಮ್ಮ ದೇವಾಲಯ, ಬಳ್ಳಾರಿ ಫೋರ್ಟ್, ಸಂಡೂರು ನಾರಿಹಳ್ಳಿ ಜಲಾಶಯ ಇಲ್ಲಿನ ಪ್ರಮುಖ ಧಾರ್ಮಿಕ ಮತ್ತು ಪ್ರೇಕ್ಷಣೀಯ ಸ್ಥಳಗಳು. ಇವಾಗ ನೀವು ಹೇಳಿ, ನಿಮ್ಮ ಜಿಲ್ಲೆಯಲ್ಲಿ ಏನೇನು ವಿಶೇಷತೆ ಇದೆ? ಕಮೆಂಟ್ ಮಾಡಿ ಮತ್ತೆ ನಮ್ಮ ಪೇಜ್ನ ಫಾಲೋ ಮಾಡಿ.